ಕ್ಲಿಯರಾಗಿ ನೀವು ಎಷ್ಟು ಖುಷಿಯಾಗಿದೆ ಬರ್ತಡೇ ಬಗ್ಗೆನೂ ಸರ್?
ಬರ್ಡೇಗಿಂತ
ಅಂದರೆ ನಿಮ್ಮ ಬರ್ತಡೇ ದಿನ ನೋಡಿ ಎಲ್ಲರ ಸ್ಮೈ ಫೇಸಲ್ಲೂ ಸ್ಮೈಲು ಫುಲ್ಲು.
ಅದೇ ಏನೇ ಆದ್ರೂ ಆದಷ್ಟು ಬೇಗ ಎಲ್ಲ ಮುಗಿಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೆ.
ಹ್ಞೂ.
ಹಾಂ,
ಹೇಳಿ ಸರ್, ಒಬ್ಬ ಪ್ರಜೆಯಾಗಿ ಈ ಥರ ಒಂದು Operation Sindhoora ಬಗ್ಗೆ ಆ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ಹ್ಞೂ.
ಅದೇ ನಾನು ಏನು ಹೇಳಿದ್ರು ಆದಷ್ಟು ಬೇಗ ಇದೆಲ್ಲ ಮುಗ್ದು ಎಲ್ಲರಿಗೂ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಇವತ್ತು ಅಭಿಮಾನಿಗಳ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ?
ಓಕೆ ಸರಿ.
ಅದೇ ಪ್ರತಿ ವರ್ಷ ಬರ್ತಾರೆ, ಈ ವರ್ಷ ಕೂಡ ಬಂದಿದ್ದಾರೆ. ಖುಷಿ ಆಗುತ್ತೆ ಅವ್ರನ್ನೆಲ್ಲ ನೋಡೋಕ್ಕೆ. ಆಮೇಲೆ ಒಂದು ಹುಟ್ಟಿದ ಹಬ್ಬನ ಅವ್ರ ಜೊತೆ ಪ್ರಾರಂಭ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಅವ್ರ ಜೊತೆ ಪ್ರಾರಂಭ ಮಾಡಿದಾಗ ಇಡೀ ವರ್ಷ ಅವ್ರ ಜೊತೆನೇ ಇದ್ದು ಅವ್ರ ಜೊತೆನೇ ಖುಷಿಯಾಗಿರ್ತೀನಿ. ಸೊ ಅದು ಖುಷಿ ಆಗುತ್ತೆ.
ಆ, ಈ ಸಂಭ್ರಮದ ನಡುವೆ ಸಿನಿಮಾ ಟಿವಿಯಿಂದ ಟೀಮಿಂದ ಕೂಡ ಒಂದು ಅಪ್ಡೇಟ್ ಸಿಕ್ಕಿದೆ, ಅಂದೊಂದಿತ್ತು ಕಾಲ ಜೂನಿಗೆ ರಿಲೀಸ್ ಆಗ್ತಿದೆ ಅಂತ. ಸೊ
ಹೌದು, ಈಗ ಅಂದೊಂದು ಕಾ ಅಂದೊಂದು ಕಾಲ ರಿಲೀಸ್ ಆಗಿದೆ, ಈಗ ರೆಡಿ ಆಗಿದೆ. ಜೂನಲ್ಲಿ ಅದು ರಿಲೀಸ್ ಇದೆ. ಮತ್ತು ಇವಾಗ ಗ್ರಾಮಾಯಣಕ್ಕೆ ಶೂಟಿಂಗ್ ಮಾಡ್ತಾ ಇದ್ದೀನಿ, ಇನ್ನೊಂದು ಇನ್ನೊಂದು ಹತ್ತು ದಿನ ಇದೆ. ಸೊ ಅದು ಕೂಡ ರಿಲೀಸ್ ರೆಡಿ ಇದೆ. ಅದಾದಮೇಲೆ ಸಿಟಿ ಲೈಟ್ಸ್ ಶೂಟಿಂಗು ನೆಕ್ಸ್ಟ್ ತಿಂಗಳಿಂದ ಶುರು ಮಾಡ್ತೀನಿ.
ಏನು ಸರ್ಪ್ರೈಸ್ ಗಿಫ್ಟ್ ಗಿಫ್ಟ್ ಸಿಕ್ತು ಸರ್? ಯಾರು, ನಿಮ್ಮ ತಮ್ಮನಿಂದ, ಮನೆ ಫ್ಯಾಮಿಲಿಯಿಂದ ಏನಾದರೂ?
ನಾನು ನಿನ್ನೆ ರಾತ್ರಿವರೆಗೂ ಶೂಟ್ ಮಾಡ್ತಿದ್ದೆ, ರಾತ್ರಿಯಿಂದ ಗ್ರಾಮಾಯಣಕ್ಕೆ ಶೂಟ್ ಮಾಡ್ತಿದ್ದೆ.
ಯಾವುದು ಸರ್?
ಗಿಫ್ಟ್ ಇವಾಗ ಕೊಡ್ತಾರೆ ಅನ್ಸುತ್ತೆ.
ಏನು ಗಿಫ್ಟ್ ಸಿಕ್ತಂದ್ರೆ ಎಕ್ಸ್ಪೆಕ್ಟ್ ಇದೆ ಸರ್? ನಾನು ಪ್ರತಿ ಸಲ ಏನಾದರೂ ಗಿಫ್ಟ್ ಕೊಡ್ಬೋ ಕೊಡ್ತಿದ್ರೇನೋ, ಈ ಸಲ?
ನಾನು ನಾರ್ಮಲ್ ಲೈಫಲ್ಲಿ ಅಷ್ಟು ಎಕ್ಸ್ಪೆಕ್ಟೇಷನ್ಗಳು ಇಟ್ಕೊಳಲ್ಲ. ಸೊ ಗಿಫ್ಟ್ ಗಿಫ್ಟ್ಗೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. ಬಟ್ ಏನಾರು ಒಂದು ಕೊಡ್ತಾ ಕೊಟ್ಟ ಕೊಟ್ಟೆ ಕೊಡ್ತಾರೆ, ಖುಷಿ.
ಸರ್, ಈಗ ಜೂನಲ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಡು ಕೂಡ ತುಂಬ ಮಿಲಿಯನ್ ಗಟ್ಟಲೆ ವ್ಯೂಸ್
ಟೂ
ಹ್ಞೂ,
ಗಳಿಸ್ಕೊಂಡಿದೆ, ಟೂ ಟೂ ಕ್ರೋರರು.
ಎರಡು ಟೂ ಎರಡು ಕೋಟಿ ವ್ಯೂಸನ್ನು ಪಡ್ಕೊಂಡಿದೆ.
ಸೊ ಯಾವಾಗ ಡೇಟ್ ಒಂದು ಫೈನಲೈಸ್ ಮಾಡ್ಬೋದಾ? ನೀವೇ ಹೇಳ್ಬೋದಾ ಡೇಟ್ ಯಾವಾಗ ಫೈನಲೈಸ್ ಆಗಿದೆ ಅಂತ?
ಯಾವುದು?
ಅಂದೊಂದಿತ್ತು ಅಂದೊಂದಿತ್ತು ಕಾಲ.
ಅದೇ ಜೂನ್ ಎಂಡ್ ಅಥವಾ ಜುಲೈಯಾ? ಇಲ್ಲ, ಪ್ರೊಡ್ಯೂಸರ್ ಆಮೇಲೆ
ಬನ್ನಿ ಸರ್, ಪ್ರೊಡ್ಯೂಸರ್ ಇದ್ದಾರೆ, ಬನ್ನಿ ಬನ್ನಿ ಸರ್,
ಹೌದು,
ಕ್ಲಾರಿಟಿ ಕೊಟ್ಬಿಡಿ ಸರ್.
ಇವರೇ ನಮ್ಮ ಒಂದೊಂದು ಕಾಲ ಪ್ರೊಡ್ಯೂಸರು.
ಯಾವ
ಹ್ಞೂ.
ಯಾ, ನಿಮ್ಗೆ ಯಾವಾಗ ಬೇಕಾದ್ರೂ ಮಾಡಿ, ನಾನು ಬರ್ತೀನಿ ಪ್ರಮೋಷನ್.
ನೀವು ಹೇಳಿ ಸರ್ ಡೇಟ್, ಯಾವ ಡೇಟು? ನೀವೇ ಅನೌನ್ಸ್ ಮಾಡಿ ಸರ್, ಹುಟ್ಟಿದಬ್ಬದ ದಿನ ಯಾವ ಡೇಟಲ್ಲಿ ಮಾಡೋಣ ಅಂತ.
ಹೇಳಿ ಸರ್ ಒಂದು ಡೇಟ್ ನೀವೇ.
ಮೇಡಮ್ ಜೂನಲ್ಲಿ, ಇಲ್ಲ ಇಲ್ಲ ಜೂನ್ ಮಂತಲ್ಲಿ ಡೇಟ್ ನಿಮಗೆ ಆದಷ್ಟು ಬೇಗ ಹೇಳ್ತೀವಿ.
ಡೇಟ್ ಹಂಗೆ ಕೇಳ, ಅವರೇ ಹೇಳ್ಬೇಕು.
ಒಟ್ಟಿನಲ್ಲಿ ಜೂನ್ ಮಂತಲ್ಲಿ cinema release ready, June end.
June end, mostly June end.
ಹೌದು ಹೌದು, ನೋಡ್ಕೊಂಡು
ಈಗ ಮಳೆ ಗಿಳೆ ಎಲ್ಲ ನೋಡ್ಕೊಂಡು ಜೂನ್ ಎಂಡ್ ಅಥವಾ ಜುಲೈ ಫಸ್ಟ್ ವೀಕಲ್ಲಿ ರಿಲೀಸ್ ಮಾಡ್ತೀವಿ.
ಹ್ಞೂ.
ಅದಕ್ಕಿಂತ ಮುಂಚೆ ಇನ್ನೊಂದೆರಡು ಸಾಂಗ್ನ ರಿಲೀಸ್ ಮಾಡ್ತೀವಿ.
ಹೌದು.
ಅದಾದ ತಕ್ಷಣ ಪಿಕ್ಚರ್ ರಿಲೀಸ್ ಮಾಡ್ತೀವಿ.
ಸರ್, ಒಂದು ಹಾಡು ಹಿಟ್ಟಾಗೋದಂದ್ರೇನೆ ಅದು ದೊಡ್ಡ ವಿಷಯ.
ಹ್ಞೂ.
ಸೊ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ. ಎಲ್ಲ ರೀಲ್ಸಲ್ಲಿ ನೋಡಿದರೆ ಅಥವಾ ಯಾವುದೇ ಒಂದು ಪ್ರೋಗ್ರಾಮಲ್ಲಿ ಅಥವಾ ಯಾರೋ ಕಾರಲ್ಲಿ ಜರ್ನಿ ಮಾಡ್ತಿದ್ರೆ ಅದೇ ಹಾಡನ್ನು ಹಾಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ನಿಮಗೆ ಎಷ್ಟು ಖುಷಿ ಆಗ್ತಿದೆ ನಿಮ್ಮ ಸಿನಿಮಾದ ಈ ಹಾಡು ಹಿಟ್ಟಾಗಿರೋದಕ್ಕೆ?
ಹಾಂ, ತುಂಬ ಖುಷಿ ಆಗುತ್ತೆ. ಎಲ್ಲ ಈಗ ತುಂಬ ಈಗ ಇನ್ಸ್ಟಾಗ್ರಾಮ್ ನೋಡ್ತಿದ್ರೆ ರೀಲ್ಸ್ ಗೀಲ್ಸ್ ಎಲ್ಲದರಲ್ಲೂ ಆ ಹಾಡನ್ನ ಜಾಸ್ತಿ ಹಾಕ್ತಿದ್ದಾರೆ. ಆಮೇಲೆ ಅದನ್ನ ಒಂದು ಒಳ್ಳೆ ಸೆಲೆಬ್ರೇಷನ್ಸ್ಗೆ ಈ ಸಾಂಗ್ನ ಯೂಸ್ ಮಾಡ್ತಿದ್ದಾರೆ. ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ, ಎಲ್ಲ ಒಂದಷ್ಟು ರೊಮ್ಯಾಂಟಿಕ್ ರೀಲ್ಸು ಎಲ್ಲದಕ್ಕೂ ಇದನ್ನ ಯೂಸ್ ಮಾಡ್ತಿದ್ದಾರೆ. ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಎಲ್ಲ ನಮ್ಮ ಡೈರೆಕ್ಟರ್ದು ಎಫರ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಸಿಟಿ ಲೈಟ್ಸ್ ಮತ್ತು ಗ್ರಾಮಾಯಣ ಬಗ್ಗೆ ಹೇಳೋದಾದರೆ ಹೇಗೆ ನಡೀತಿದೆ ಶೂಟಿಂಗ್ಸ್ ಎಲ್ಲ? ದುನಿಯಾ ವಿಜಯ್ ಅವರು.
ಗ್ರಾಮಾಯಣ ದಿನ ಶೂಟಿಂಗ್ ಇದೆ. ಸೊ ಈ ತಿಂಗಳಲ್ಲಿ ಗ್ರಾಮಾಯಣ ಮುಗಿಸ್ತೀನಿ, ಆಮೇಲೆ ಈ ಇಯರ್ ಎಂಡ್ ಅದನ್ನ ರಿಲೀಸ್ ಮಾಡ್ತೀವಿ. ಅದು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸಿಟಿ ಲೈಟ್ಸ್ ಒಂದು ಪೋರ್ಷನ್ ಶೂಟ್ ಮಾಡಿದ್ವಿ ಆಗಲೇ ನಾವು. ದುನಿಯಾ ವಿಜಯ್ ಅವ್ರ ಜೊತೆ ಶೂಟಿಂಗ್ ಮಾಡೋಕ್ಕಂತೂ ತುಂಬ ಖುಷಿ ಆಗುತ್ತೆ. ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ನೆಕ್ಸ್ಟ್ ಮಂತಿಂದ complete full fledged shoot start ಮಾಡ್ತೀವಿ. ಈಗಾಗಲೇ ಅವರು ಕೂಡ ತುಂಬ ಶೂಟಿಂಗ್ ಮಾಡಿದ್ದಾರೆ ಆ ಸಿನಿಮಾದು. ಸೊ ನೆಕ್ಸ್ಟ್ ಮಂತಿಂದ ಕಂಪ್ಲೀಟ್ ಶೂಟ್ ಸ್ಟಾರ್ಟ್ ಮಾಡ್ತೀವಿ. Thank you, thank you so much for coming.
Thank you.